ನಮಸ್ತೆ, vastu prabhuling YouTube ಚಾನೆಲ್ಗೆ ಸ್ವಾಗತ. ಇವತ್ತು ಸ್ನೇಹಿತರೆ, ಒಂದು ದಕ್ಷಿಣ ದಿಕ್ಕಿನ ಮನೆಯ ಒಂದು ವಿನ್ಯಾಸವನ್ನ ಹೇಗೆ ಒಂದು ವಾಸ್ತುಬದ್ಧವಾಗಿ, ಅದು ಕೂಡ ದಕ್ಷಿಣ ದಿಕ್ಕಿನ ಒಂದು ಸುಲಭವಾಗಿ ಹಾಗೆಯೇ ಅದರಿಂದ ನಿಮ್ಗೆ ತುಂಬಾ ಒಂದು ಅದೃಷ್ಟ, ಹೇಗೆ ಒಂದು ದಕ್ಷಿಣ ದಿಕ್ಕಿನ ಮನೆಯಿಂದ ನಿಮ್ಗೆ ಹೇಗೆ ಒಂದು ಅದೃಷ್ಟ ಸಿಗುತ್ತೆ ನೋಡೋಣ. ಒಂದು ಸುಲಭವಾಗಿ ಒಂದು ನಿಮ್ಗೆ ಒಂದು ಪ್ಲಾನ್ ಅನ್ನ, ಒಂದು ವಾಸ್ತುಬದ್ಧವಾಗಿ ಒಂದು ಪ್ಲಾನ್ ಅನ್ನ ಹೇಳ್ಕೊಡ್ತೀನಿ ನೋಡಿ. ಹೇಗ್ ಮಾಡೋಣ ಅಂದ್ರೆ, ದಕ್ಷಿಣ ದಿಕ್ಕು ಅಂದ್ರೆ ಎಲ್ರಿಗೂ ಒಂದು ಭಯ. ದಕ್ಷಿಣ ದಿಕ್ಕು ಪೂರ್ವಕ್ಕೆ ಮುಖ ಮಾಡಿ ಆಗ್ನೇಯದಲ್ಲಿ ಡೋರ್ ಕೊಟ್ಬಿಡ್ತಾರೆ, ಅದು ಒಂದು ದೊಡ್ಡ ತಪ್ಪು. ನಾನು ಇವತ್ತು ನನ್ನ ಒಂದು ಉದ್ದೇಶ ಪಶ್ಚಿಮ ಹಾಗೆಯೇ ದಕ್ಷಿಣ ದಿಕ್ಕಿನ ನಿವೇಶನಗಳ ಬಗ್ಗೆ, ಅತಿ ಪ್ರಮುಖವಾಗಿ ದಕ್ಷಿಣ ಹಾಗೂ ಪಶ್ಚಿಮ ದಿಕ್ಕಿನ ನಿವೇಶನಗಳ ಬಗ್ಗೆ ಅತಿ ಹೆಚ್ಚಿನ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚಿನ ಗಮನವನ್ನು ಮಾಡಲಿದ್ದೇನೆ. ಹಾಗೆಯೇ ನಿಮಗೆ ಇವತ್ತು ದಕ್ಷಿಣ ದಿಕ್ಕಿನ ಒಂದು ವಾಸ್ತುಬದ್ಧವಾದ ಒಂದು ಪ್ಲಾನ್ ಅನ್ನ ನಿಮಗೆ ತೋರಿಸ್ತೀನಿ. ಇವಾಗ ನೋಡಿ, ಇದು ದಕ್ಷಿಣ, ಇದು ಉತ್ತರ, ಇದು ಪೂರ್ವ, ಇದು ಪಶ್ಚಿಮ. ಹಾಗೆ ಇಲ್ಲಿ ರೋಡ್ ಬಂದ್ಬಿಟ್ಟು ದಕ್ಷಿಣದಲ್ಲಿ ರೋಡ್ ಇದೆ, ರಸ್ತೆ ದಕ್ಷಿಣದಲ್ಲಿ ಇದೆ. ಇವಾಗ ಏನ್ ಮಾಡ್ತಾರೆ ದಕ್ಷಿಣಕ್ಕೆ ಅಂದ್ರೆ, ಎಲ್ರು ನಮ್ಮ ಆರ್ಕಿಟೆಕ್ಟ್ ಇಂಜಿನಿಯರ್ಗಳು ಏನ್ ಮಾಡ್ಬಿಡ್ತಾರೆ, ದಕ್ಷಿಣಕ್ಕೆ ರೋಡ್ ಇದೆ, ದಕ್ಷಿಣ ದಿಕ್ಕಿನ ನಿವೇಶನ, ಇಲ್ಲಿ ಹಿಂಗೆ ಕಟ್ ಮಾಡ್ಬಿಡ್ತಾರೆ. ಕಟ್ ಮಾಡಿ ಇದು ಪಾರ್ಕಿಂಗು, ಇಲ್ಲಿ ಡೋರ್ ಕೊಟ್ಬಿಡ್ತಾರೆ, ಇದು ಪೂರ್ವಕ್ಕೆ ಅಂತ. ಇದು ಪೂರ್ವದ ಆಗ್ನೇಯ, ಇದು ಪೂರ್ವದ ಆಗ್ನೇಯ ಡೋರು. ಇಲ್ಲಿ ಡೋರನ್ನ ಮಾಡಬಾರ್ದು. ಇಲ್ಲಿ ಡೋರನ್ನ ಮಾಡ್ಬಿಟ್ರೆ ನಿಮ್ಗೆ ಇಡೀ ಒಂದು ಕುಟುಂಬವೇ ನಾಶ ಆಗತ್ತೆ. ಅರ್ಥ ಮಾಡ್ಕೊಳ್ಳಿ. ಈ ಕಡೆ ಅದು ನಮ್ಮ ಉತ್ತರ ಕರ್ನಾಟಕದಲ್ಲಿ, ಸ್ಪೆಷಲಿ ಉತ್ತರ ಕರ್ನಾಟಕದಲ್ಲಿ ತುಂಬಾ ಜನ ನಮ್ಮ ನಮ್ಮ ಅಂತಂಬರು ಎಲ್ಲರೂ ಕೂಡ ಏನ್ ಮಾಡ್ತಾ ಇದಾರೆ, ಈ ಪೂರ್ವಕ್ಕೆ ಅಂತ ಇಲ್ಲಿ ಡೋರ್ ಕೊಟ್ಬಿಡ್ತಾರೆ. ಇದು ತುಂಬಾ ಒಂದು ತಪ್ಪು. ಯಾರು ಕೂಡ ಇಲ್ಲಿ ಎಂಟ್ರೆನ್ಸ್ ನ ಮಾಡಕ್ ಹೋಗ್ಬೇಡ್ರಿ, ಇದು ಒಂದು ರಾಂಗ್ ಆಗುತ್ತೆ. ಇದು ಯಾಕೆ ಅಂದ್ರೆ ಈ ಪಾರ್ಟ್ ಏನಿದೆ ಅಲ್ಲ, ಇದು ಆಗ್ನೇಯ, ಪೂರ್ವ ಆಗ್ನೇಯ ಬರುತ್ತೆ. ಇಲ್ಲಿ ನಾವು ಎಂಟ್ರೆನ್ಸ್ ಕೊಡ್ಲೇಬಾರ್ದು, ಇದು ತಪ್ಪು. ಇದು ಪೂರ್ವ ಈಶಾನ್ಯ, ಈಶಾನ್ಯ ಭಾಗ ಇಲ್ಲಿ, ಇದು ಈಶಾನ್ಯ, ಇದು ಆಗ್ನೇಯ. ಆಗ್ನೇಯಕ್ಕೆ ನಮ್ಮ ಒಂದು ಪ್ರವೇಶ, ಎಂಟ್ರಿ, ಗೇಟ್ ಆಗ್ಲಿ ಹಾಗೆ ಬಾಗ್ಲಾಗ್ಲಿ ಇರ್ಲೇಬಾರ್ದು. ಇದು ದೊಡ್ಡ ತಪ್ಪು. ಇದನ್ನ ಫಸ್ಟ್ ನೀವೆಲ್ಲ ಅರ್ಥ ಮಾಡ್ಕೊಳ್ರಿ. ಇದು ಪೂರ್ವದ ಬಾಗಿಲು ಅಲ್ವೇ ಅಲ್ಲ, ಇದು ತುಂಬಾ ಒಂದು ಹಾನಿಕಾರಕವಾದ ಬಾಗಿಲು. ಇದನ್ನ ನೀವು ದಕ್ಷಿಣ ದಿಕ್ಕಿನ ನಿವೇಶನವನ್ನು ಇಟ್ಕೊಂಡಂತ ಜನ ಅರ್ಥ ಮಾಡ್ಕೊಳ್ರಿ. ಹಾಗೆಯೇ ಹಾಗಾದ್ರೆ ಎಲ್ಲಿ ಮಾಡ್ಬೇಕು ನಾವು, ಎಲ್ಲಿ ಏನು ನಮ್ಮ ಒಂದು ವಿನ್ಯಾಸ ಹೇಗಿರ್ಬೇಕಂದ್ರೆ ವಾಸ್ತುಬದ್ಧವಾಗಿ ನಿಮಗೆ ನಾನು ತೋರಿಸ್ತೀನಿ. ತುಂಬಾ ಜನ ಅಲ್ಲ, ಆಲ್ಮೋಸ್ಟ್ ಎಷ್ಟೋ ಜನ, ತುಂಬಾ ಜನನೇ ಏನ್ ತಪ್ಪು ಮಾಡ್ತಾ ಇದ್ದಾರೆ, ದಕ್ಷಿಣ ದಿಕ್ಕು ಕೆಟ್ಟದ್ ಅಲ್ವೇ ಅಲ್ಲ, ಅದು ತುಂಬಾ ಒಂದು ಒಳ್ಳೆಯ ಸೈಟು. ಅರ್ಥ ಮಾಡ್ಕೊಳ್ರಿ. ದಕ್ಷಿಣ ದಿಕ್ಕು ಕೆಟ್ಟದ್ದನ್ನು ಮಾಡಲ್ಲ. ಬಟ್ ನೀವು ತಪ್ಪು ವಾಸ್ತುನ ತಪ್ಪು ಮಾಡಿ ತಪ್ಪು ಸ್ಥಾನದಲ್ಲಿ ಎಲ್ಲಾದ್ರೂ ನೀಚ ಸ್ಥಾನದಲ್ಲಿ ಪ್ರವೇಶವನ್ನು ಇಟ್ರೆ ಅವಾಗ ನಿಮಗೆ ಅದರಿಂದ ತೊಂದರೆ ಆಗುತ್ತೆ. ಸೊ ನಾನ್ ಏನ್ ಹೇಳ್ತಾ ಇರೋದು, ಇದು ರೋಡು ಯಾವುದು, ದಕ್ಷಿಣ south, ಇದು ನಾರ್ತ್, ಇದು ಪೂರ್ವ, ಇದು ಪಶ್ಚಿಮ. ಅರ್ಥ ಮಾಡ್ಕೊಳ್ರಿ. ಉತ್ತರ ದಕ್ಷಿಣಕ್ಕೆ ರೋಡ್ ಇದೆ. ಏನ್ ಮಾಡ್ಬೇಕು ನೋಡಿ, ಇವಾಗ ನಿಮ್ದು ದಕ್ಷಿಣ ದಿಕ್ಕಿನ ನಿವೇಶನ, ಇದು ದಕ್ಷಿಣ, ಇದು ಆಗ್ನೇಯ ಬಂತು, ಇದು ಈಶಾನ್ಯ, ಇದು ವಾಯುವ್ಯ, ಹಾಗೆಯೇ ಇದು ನೈಋತ್ಯ ಅಲ್ವಾ? ಹಾ, ಏನ್ ಮಾಡಿ ನೀವು ಸ್ನೇಹಿತರೆ, ನಿಮ್ಮ ಒಂದು ಗೇಟ್ ಅನ್ನ, ಇದು ದಕ್ಷಿಣ, ದಕ್ಷಿಣ ದಿಕ್ಕಿಗೆ ನಿಮ್ಮ ಗೇಟ್ ಅನ್ನ ಕೊಡಿ. ಇಲ್ಲಿ ಗೇಟ್ ಬರ್ಲಿ, ಗೇಟ್ ಎಂಟ್ರೆನ್ಸ್ ಇಲ್ಲಿ ಬರ್ಲಿ.
ಇಲ್ಲಿ ಕೊಟ್ಬಿಡಿ. ಇಲ್ಲಿ ಕಾಂಪೌಂಡ್ ಬರುತ್ತಲ್ವಾ, ಇಲ್ಲಿ ನೀವು ಗೇಟ್ ಅನ್ನ ಕೊಡಿ. ಇದು ಗೇಟ್ ಅನ್ನ ಕೊಡಿ. ಗೇಟ್ ಕೊಟ್ಟ ತಕ್ಷಣ ನೀವು ಒಳಗಡೆ ಇಲ್ಲಿ 3 ಫೀಟ್ ಪ್ಯಾಸೇಜ್ ನ ಬಿಡಿ. 3 ಫೀಟ್ 4 ಫೀಟ್ ಪ್ಯಾಸೇಜ್ ನ ಬಿಡಿ. ಪ್ಯಾಸೇಜ್ ನ ಬಿಟ್ರೆ ನೀವು ಎಂಟ್ರೆನ್ಸ್ ನ ಮೇನ್ ಡೋರ್ ನ ಇಲ್ಲಿ ಕೊಡಿ. ಎಲ್ಲಪ್ಪ ಇದು? ಪೂರ್ವದ ಈಶಾನ್ಯ. ಪೂರ್ವದ ಈಶಾನ್ಯಕ್ಕೆ ನಿಮ್ಮ ಎಂಟ್ರೆನ್ಸ್ ಕೊಡಿ. ಮೇನ್ ಡೋರ್ ಇಲ್ಲಿ ಬರ್ಲಿ. ಮೇನ್ ಡೋರ್ ನ ಪ್ಯಾಸೇಜ್ ಬಿಟ್ಬಿಟ್ಟು ಇಲ್ಲಿ ಮೇನ್ ಡೋರ್ ನ ಕೊಡಿ. ಇಲ್ಲಿ ಮೇನ್ ಡೋರ್ ಕೊಟ್ಬಿಟ್ರೆ ನಿಮ್ಗೆ ಇದು ಪೂರ್ವದ ಈಶಾನ್ಯದ ಉಚ್ಚ ಸ್ಥಾನದಲ್ಲಿ ಇರ್ತಕ್ಕಂತ ಬಾಗಿಲು. ಇಲ್ಲಿ ನೀವು ಡೋರ್ ನ ಕೊಡಿ. ಇಲ್ಲಿ ಡೋರ್ ಕೊಟ್ಬಿಟ್ಟು ಇದು ಲಿವಿಂಗ್, ಇದು ಹಾಲ್ ಆಗುತ್ತೆ. ಹಾಗೆಯೇ ಇಲ್ಲಿ ನೀವು ಮೇನ್ ಡೋರ್ ನ ಕೊಟ್ಬಿಟ್ರೆ ನಿಮ್ಗೆ ಕಿಚನ್ ಆಗ್ನೇಯ, ಇದು ಆಗ್ನೇಯ. ಇಲ್ಲಿ ಕಿಚನ್ ಇಲ್ಲಿ ಬರ್ಬೇಕು, ಅಡಿಗೆ ಮನೆ ಇಲ್ಲಿ ಸಿಕ್ಬಿಡುತ್ತೆ. ಇಲ್ಲಿ ಕಿಚನ್ ಕಟ್ಟೆ ಬರುತ್ತೆ. ಇದು ತುಂಬಾ ಒಂದು ಒಳ್ಳೆಯ ಪ್ಲೇಸ್ ಅಲ್ಲಿ ನಮಗೆ ಅಡುಗೆ ಮನೆ ಬಂತು. ಹಾಗೆಯೇ ಹಾಲ್, ಲಿವಿಂಗ್ ಏರಿಯಾ, ಇದು ಪೂರ್ವದ ಈಶಾನ್ಯದಿಂದ ಎಂಟ್ರಿ. ಹಾಗೆಯೇ ನಿಮಗೆ ಇಲ್ಲಿ ಒಂದು ಬೆಡ್ರೂಮ್, ಮಾಸ್ಟರ್ ಬೆಡ್ರೂಮ್ ಇಲ್ಲಿ ಬಂತು. ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಬಂತು. ಇದಕ್ಕೆ ನೀವು ಮಾಸ್ಟರ್ ಬೆಡ್ರೂಮ್ಗೆ ಇಲ್ಲಿ ಎಂಟ್ರೆನ್ಸ್ ಕೊಡಿ. ಎಂಟ್ರೆನ್ಸ್ ನ ಇಲ್ಲಿ ಕೊಡಿ. ಉತ್ತರದ ಈಶಾನ್ಯದಿಂದ ಎಂಟ್ರಿ ಕೊಡಿ ಬೆಡ್ರೂಮ್ಗೆ. ಹಾಗೆಯೇ ಕಿಚನ್ಗೆ ಪಶ್ಚಿಮದ ವಾಯುವ್ಯ, ಪಶ್ಚಿಮ ವಾಯುವ್ಯದಿಂದ ಎಂಟ್ರೆನ್ಸ್ ಕೊಡಿ ಎಂಟ್ರಿ ಆಗಿ. ಇದು ತುಂಬಾ ಒಂದು ಒಳ್ಳೆಯ ಪ್ರವೇಶ ಕಿಚನ್ಗೆ. ಇಲ್ಲಿ ಕಿಚನ್ ಕಟ್ಟೆ ಬರುತ್ತೆ, ಇಲ್ಲಿ ಸ್ಟವ್ ಬರುತ್ತೆ. ಸ್ಟವ್ ನಾವು ಆಗ್ನೇಯದಲ್ಲೇ ನಿಂತ್ಕೊಂಡು ಪೂರ್ವಕ್ಕೆ ಮುಖ ಮಾಡಿ ಅಡುಗೆಯನ್ನ ಮಾಡಬೇಕು. ಪೂರ್ವಕ್ಕೆ ಮುಖ ಮಾಡಿ, ಇದು ಪೂರ್ವ, ಇದು ಪೂರ್ವ, ಪೂರ್ವಕ್ಕೆ ಮುಖ ಮಾಡಿ ಅಡುಗೆಯನ್ನ ಮಾಡಬೇಕು. ಹಾಗೆಯೇ ಎಲ್ ಶೇಪ್ ಕಿಚನ್ ಕಟ್ಟೆ ಬೇಡ ಅನ್ಸುತ್ತೆ. ಯಾಕೆ ಅಂದ್ರೆ ನಮ್ಮ ಸ್ಟವ್ ಇಲ್ಲಿ ಎಂಡಲ್ಲೇ ಬರಬೇಕು, ಆಗ್ನೇಯದಲ್ಲಿ. ಯಾಕೆ ಅಂದ್ರೆ ನೀವಿಲ್ಲಿ ಎಲ್ ಶೇಪ್ ತಗೊಂಡ್ಬಿಟ್ರೆ ನಿಮ್ಗಿಲ್ಲಿ ಸ್ಟವ್ ಇಲ್ಲಿ ಬರುತ್ತೆ. ಹಾಗಾದ್ರೆ ಸ್ಟವ್ ಇಲ್ಲಿ ಬರಬಾರ್ದು, ಇಲ್ಲೇ ಬರಬೇಕು, ಎಂಡ್ ಅಲ್ಲೇ ಬರಬೇಕು, ಎಜ್ಜಲ್ಲಿ. ಇದು ಆಗ್ನೇಯ ಸ್ಥಾನ. ಇದು ಅಡಿಗೆ ಮಾಡುವ, ಇಲ್ಲಿ ನಿಂತ್ಕೊಂಡು ಅಡಿಗೆ ಮಾಡ್ಬೇಕು. ಸ್ಟವ್ ಇಲ್ಲೇ ಇರಬೇಕು ಕರೆಕ್ಟ್ ಆಗಿ ಜಾಗದಲ್ಲಿ.
ಅರ್ಥ ಮಾಡ್ಕೊಳ್ರಿ, ಸ್ಟವ್ ಇಲ್ಲೇ ಬರಬೇಕು, ಈ ಪಾರ್ಟ್ ಅಲ್ಲೇ ಸ್ಟವ್ ಇರ್ಬೇಕು. ಸೊ ನಮ್ಗೆ ಎಲ್ ಶೇಪ್ ಬೇಡ, ಈ ಒಂದೇ ಸಿಂಗಲ್ ಕಟ್ಟೆ ಹಾಕ್ಬಿಡಿ. ಯಾಕಂದ್ರೆ ನಾವು ಈ ಮನೆಯಲ್ಲಿ ಇದ್ದು ನಾವು ವಾಸ ಮಾಡ್ಬೇಕು, ರುಚಿಯಾಗಿ ಅಡುಗೆ ಆಗ್ಬೇಕು. ಅದನ್ನೆಲ್ಲ ನೋಡ್ಬೇಕಂದ್ರೆ ನಮ್ಮ ಆರೋಗ್ಯನೂ ಚೆನ್ನಾಗಿರ್ಬೇಕು, ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರ್ಬೇಕು, ನಮ್ಮ ಒಂದು ಜೀವನ ಚೆನ್ನಾಗಿ ಆಗ್ಬೇಕು, ಸುಖಮಯವಾಗಿ ನಮ್ಮ ಜೀವನ ಸಾಗ್ಬೇಕಂದ್ರೆ ಅದನ್ನ ಈ ಎಲ್ಲ ಒಂದು ಚಿಕ್ಕ ಚಿಕ್ಕ ಒಂದು ವಾಸ್ತುವಿನ ಅಂಶಗಳಿಂದ ನಮ್ಗೆ ಈ ಮನೆ ಪೂರ್ತಿ ಆಗುತ್ತೆ, ವಾಸ್ತುಬದ್ಧವಾಗಿ ಮನೆ ನಿರ್ಮಾಣ ಆಗುತ್ತೆ. ಹಾಗೆಯೇ ಇಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ ಆಯ್ತು, ಇದು ಕಿಚನ್ ಆಯ್ತು, ಹಾಗೆ ಇದು ಹಾಲ್. ಆಮೇಲೆ ಇಲ್ಲೊಂದು ನೀವು ಇಲ್ಲೊಂದು ಬೆಡ್ರೂಮ್ ನ ಸೆಕೆಂಡ್ ಬೆಡ್ರೂಮ್ ನ ಮಾಡ್ಕೋಬಹುದು. ಇದು ಬೆಡ್ರೂಮ್ 1, ಇದು 2, ಎರಡು ಬೆಡ್ರೂಮ್ ಆಗತ್ತೆ, ಇಲ್ಲಿ ಹಾಲ್ ಆಗತ್ತೆ, ಇದು ಕಿಚನ್ ಆಗತ್ತೆ. ನೋಡಿ ಸ್ನೇಹಿತರೆ, ಇದು ತುಂಬಾ ಒಂದು ಒಳ್ಳೆಯ ಒಂದು ವಾಸ್ತುಬದ್ಧವಾದ ಮನೆಯ ನೀಲಿ ನಕ್ಷೆ. ಈ ರೀತಿಯಾಗಿ ನೀವು ದಕ್ಷಿಣ ದಿಕ್ಕಿನ ಮನೆಯನ್ನ ನಿರ್ಮಾಣ ಮಾಡ್ಕೊಂಡ್ರೆ ತುಂಬಾ ಒಂದು ಒಳ್ಳೆಯ ನಿಮಗೆ ಒಳ್ಳೆಯ ಒಂದು ವಾಸ್ತುಬದ್ಧವಾದ ಮನೆ ಆಗತ್ತೆ. ಯಾರೋ ಏನೋ ಹೇಳಿದ್ರು, ನಾನು ಇಲ್ಲಿ ಆ ಮುಂಚೆ ಹೇಳಿದ ಹಾಗೆ ತುಂಬಾ ಜನ 100 ಮನೆಯಲ್ಲಿ 95, 100 ಮನೆಯಲ್ಲಿ 95 ಮನೆಗಳು, ಒಂದು 100 ಮನೆಯಲ್ಲಿ 95 ಮನೆಗಳು ಈ ರೀತಿಯಾಗಿದೆ. ಇಲ್ಲಿ ಕಟ್ ಮಾಡ್ಬಿಟ್ಟಿದ್ದಾರೆ ಪಾರ್ಕಿಂಗ್ ಅಂತ ಕಟ್ ಮಾಡಿ ಇಲ್ಲಿ ಪೂರ್ವದ ಎಂಟ್ರೆನ್ಸ್ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದು ತಪ್ಪು, ಈ ರೀತಿಯಾಗಿ ಮಾಡಬೇಡಿ, ಯಾರು ಕೂಡ ಈ ರೀತಿಯಾಗಿ ಮಾಡಬೇಡಿ. ಮತ್ತೆ ನಮ್ಮ ಮನೆಗೆ ಆಗ್ನೇಯದಲ್ಲೇ ಕಿಚನ್ ಇದ್ರೆ, ಪ್ಲಸ್ ಪಾಯಿಂಟ್, ಪ್ಲಸ್ ಆಗುತ್ತೆ. ಇದು ತುಂಬಾ ಒಂದು ಒಳ್ಳೆಯದು. ವಾಯುವ್ಯಕ್ಕೆ ಅಡುಗೆ ಮನೆ ಇದ್ರೆ ಒಳ್ಳೆಯದು, ಅದು ಕೆಟ್ಟದ್ದಲ್ಲ. ಬಟ್ ಫಸ್ಟ್ ಪ್ರಿಫರೆನ್ಸ್ ನಮ್ಮ ಫಸ್ಟ್ ಒಂದು ಏನು ಅಡುಗೆ ಮನೆನ ಪ್ರಾಶಸ್ತ್ಯ ಅಂತಾರೆ. ಪ್ರಾಶಸ್ತ್ಯವನ್ನ ನಾವು ಅಡುಗೆ ಮನೆಗೆ ಆಗ್ನೇಯ, ಪೂರ್ವ ದಕ್ಷಿಣದ ಆಗ್ನೇಯ ಭಾಗಕ್ಕೆ ಕೊಡೋಣ. ಪೂರ್ವಕ್ಕೆ ಮುಖ ಮಾಡಿ ಅಡುಗೆ ಮಾಡೋ ತರ. ಈ ಒಂದು ಮನೆಯಿಂದ ನಿಮ್ಗೆ ಅತಿ ಉನ್ನತವಾದ ಅಭಿವೃದ್ಧಿ ಖಂಡಿತವಾಗ್ಲೂ ಆಗುತ್ತೆ. ಯಾರು ಕೂಡ ನೀವು ದಕ್ಷಿಣ ದಿಕ್ಕಿನ ಮನೆ ಅಂತ, ದಕ್ಷಿಣ ದಿಕ್ಕಿನ ನಿವೇಶನ ಅಂತ ಭಯ ಪಡೋ ಅವಶ್ಯಕತೆನೇ ಇಲ್ಲ. ಸೊ ಯಾರಿಗಾದ್ರೂ ಈಗ ನಮ್ಮ Belagavi ಯಲ್ಲಿ ಈ ರೀತಿಯಾಗಿ ನೀಲಿ ನಕ್ಷೆ ಆಗ್ಲಿ, ಮನೆ ನಿರ್ಮಾಣ ಆಗಲಿ ಬೇಕಿದ್ದಲ್ಲಿ ನಮ್ಮನ್ನ ಸಂಪರ್ಕ ಮಾಡಿ. ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಒಂದು ನಾನು ಪಶ್ಚಿಮದ ಬಗ್ಗೆ ಹಾಗೂ ದಕ್ಷಿಣದ ಬಗ್ಗೆ ಅತಿ ಹೆಚ್ಚಿನ ಒಂದು ನಿಮಗೆ ಮಾಹಿತಿಯನ್ನ ನೀಡುತ್ತಾ ಹೋಗ್ತೀನಿ. ಹಾಗೆಯೇ ಯಾರಾದ್ರೂ ನಮ್ಮನ್ನ ಈ ರೀತಿಯಾಗಿ ನೀಲಿ ನಕ್ಷೆ ವಾಸ್ತುಬದ್ಧವಾಗಿ ಬೇಕಿದ್ದಲ್ಲಿ ನಮ್ಮನ್ನ ಸಂಪರ್ಕ ಮಾಡಬಹುದು. ಧನ್ಯವಾದ.